ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರು ನರೇಂದ್ರ ಮೋದಿಯವರ ವಿರುದ್ಧ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ರು, ಮೋದಿ ಡ್ರಗ್ಸ್ ನಶೆಯಲ್ಲಿರ್ತಾರೆ ಅಂತ. ಇವತ್ತು ಮತ್ತೊಬ್ಬ ಕಾಂಗ್ರೆಸ್ನ ನಾಯಕ ದೇವೇಗೌಡರ ವಿರುದ್ಧ ಮಾತನಾಡಿದ್ದಾರೆ. ದೇವೇಗೌಡರ ಸಾವಿನ ಬಗ್ಗೆ ಪ್ರಸ್ತಾಪಿಸಿದ್ದಾರೆ kn rajanna. ದೇವೇಗೌಡರಿಗೆ ಸಾಯುವ ವಯಸ್ಸಿನಲ್ಲಿ ಹೊಂದಾಣಿಕೆ ಬೇಕಿತ್ತ, ಸಾಯುವ ವಯಸ್ಸಿನಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಬೇಕಿತ್ತ ಅಂತ kn rajanna ಸಚಿವರು, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಈ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ದೇವೇಗೌಡರು ಸಾಯೋ ವಯಸ್ಸಿನಲ್ಲಿ ಈ ಹೊಂದಾಣಿಕೆ ಬೇಕಿತ್ತ? ವಿಧಾನಸಭಾ ಚುನಾವಣೆಯಲ್ಲೂ ಕೂಡ kn rajanna ಇದೇ ರೀತಿಯಾದಂತಹ ಮಾತನ್ನ ಹೇಳಿದ್ರು. ಈಗ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇದೇ ಮಾತನ್ನ ಆಡ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇವೇಗೌಡರು ಇತ್ತೀಚೆಗೆ ಒಂದ್ ಎರಡು ಮೂರು ತಿಂಗಳ ಹಿಂದೆ ತುಮಕೂರಿಗೆ ಹೋದಾಗ ಹೇಳಿದ್ರು, ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರಿನಲ್ಲಿ ನನ್ನನ್ನು ಸೋಲಿಸಿದ್ದು ರಾಜಣ್ಣ ಅಂತ ದೇವೇಗೌಡರು ಹೇಳಿದ್ರು. ವಾಲ್ಮೀಕಿ ಸಮಾಜದವರು ರಾಜಣ್ಣನನ್ನ ನಂಬಬೇಡಿ ಅಂತ ದೇವೇಗೌಡರು ಮನವಿಯನ್ನ ಮಾಡಿಕೊಂಡಿದ್ರು. ಆ ದೇವೇಗೌಡರ ಹೇಳಿಕೆಗೆ ಪ್ರತ್ಯುತ್ತರವನ್ನ ಕೊಡುವಲು ಕೊಡೋದಕ್ಕೆ ಹೋಗಿ ಇವತ್ತು ರಾಜಣ್ಣ ಸಾಯೋ ವಯಸ್ಸಿನಲ್ಲಿ ದೇವೇಗೌಡರಿಗೆ ಮೈತ್ರಿ ಗೀತ್ರಿ ಎಲ್ಲ ಯಾಕೆ ಬೇಕಿತ್ತು ಅಂತ ವಿವಾದಾತ್ಮಕವಾದಂತಹ ಮಾತನ್ನ ಆಡಿದ್ದಾರೆ ಚುನಾವಣಾ ಕಣದಲ್ಲಿ.
ಯಾವ ರಾಮಾಯಣ ಬರೆದ ಆ ಮಹಾನುಭಾವ ಸಮುದಾಯಕ್ಕೆ ಸೇರಿದವರು ವಾಲ್ಮೀಕಿ ಸಮಾಜಕ್ಕೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ರಾಜಣ್ಣನ ಮಾತು ಕೇಳಬೇಡಿ. ಈ ಕೊನೆಯ ಘಟ್ಟದಲ್ಲಿ ನಾನು ಕಿಂಚಿತ್ತು ನಿಮ್ಮ ಸೇವೆ ಮಾಡಿ. ಯಾವ ರಾಮಾಯಣ.
ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡುವಾಗ ಶ್ರೀ ಸಿದ್ದರಾಮಯ್ಯನವರೇ, ಶ್ರೀ ಡಿ ಕೆ ಶಿವಕುಮಾರ್, ನನಗೆ ನಿಮ್ಮ ಮೇಲೆ ಕೋಪ ಇಲ್ಲ. ನನಗಿರ್ತಕ್ಕಂಥ ಕೋಪ ಈ ಅಪ್ಪ ಮಕ್ಕಳ ಮೇಲೆ. ಈ ಅಪ್ಪ ಮಕ್ಕಳನ್ನ ಮುಗಿಸೋದೇ ನನ್ನ ಕೆಲಸ ಅಂತೇಳಿ ವಿಧಾನಸಭೆಯಲ್ಲಿ ಮಾತಾಡಿರ್ತಕ್ಕಂಥ ಈಗ ಬಂದ ಇಬ್ರು ಜೊತೆ ಜೊತೆನಲ್ಲಿ ಹೋದ್ರೆ ಇದು ಅಪವಿತ್ರ ಮೈತ್ರಿ ಅಂತ ಕರಿಬೇಕಾ ಅಥವಾ ಇದೇನು ಒಳ್ಳೆ ಮದುವೆ ಅಂತ ಕೇಳಬೇಕು? ಇದು ಸನ್ಮಾನ್ಯ ದೇವೇಗೌಡರು ಹಿರಿಯರಿದ್ದಾರೆ. ಆದ್ರೆ ಅವರಿಗೆ ಸಾಯ್ತಕ್ಕಂಥ ಕಾಲದಲ್ಲಿ, ಅಂದ್ರೆ ಅವರ ಅಂತ್ಯದ ಕಾಲದಲ್ಲಿ ಅವರಿಗೆ ಅರುಣ ಮನ್ವಂತರ ಪ್ರಶ್ನೆ ಆಗಿ ಒಮ್ಮೆ ಅವ್ರಿಗೆ ಹೇಳ್ತಾರೆ ಒಬ್ಬರು ಹೋಗಿ, ಇನ್ನೊಬ್ರು ಇನ್ನೂ ಹೇಳ್ತಾರೆ. ಆದ್ರೆ ಹಾಸನದಲ್ಲಿ ನೋಡ್ತಾ ಇದ್ದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.